ಸರ್, ನಿಮ್ಗೆ ಕೇವಲ ರಕ್ಷಿತನ ಹತ್ರ ಮಾತನಾಡುವಾಗ ಮಾತ್ರ ಪಿತ್ತ ನೆತ್ತಿಗೆ ಇರುದಾ? ಒಂದು ಕಣ್ಣಿಗೆ ಬೆಣ್ಣೆ, ಇನ್ನೊಂದು ಕಣ್ಣಿಗೆ ಸುಣ್ಣ, ಈ ತಾರತಮ್ಯ ಯಾಕೆ ಅಂತ ನಾನು ಮೊದಲು ನಿಮ್ಮ ಹತ್ರ bigboss ಗೆ ಕರೆದ ನಂತರ ಎಲ್ಲರಿಗೂ ಸರಿಸಮಾನತೆ ಇರ್ಬೇಕು. ನೀವೇ ಒಂದು ಎಷ್ಟೋ ತಿಳುವಳಿಕೆ ಅಲ್ಲಿ ಬರ್ತಾ ಇದ್ದಾಳೆ ಇತ್ತೀಚೆಗೆ bigboss ನ ಬಗ್ಗೆ.
ಒಂದು ಇನ್ಸ್ಟಾಗ್ರಾಮ್
ಅದು ಕೂಡ ಯಾರನ್ನು ಟಾರ್ಗೆಟ್ ಮಾಡಿ? ಕೇವಲ ರಕ್ಷಿತಾ ಶೆಟ್ಟಿಯನ್ನು ಟಾರ್ಗೆಟ್ ಮಾಡಿ. ಒಂದು ದಮ್ಮಿದ್ರೆ, ಒಂದು ಎಲ್ಲರನ್ನು ಫೇಸ್ ಮಾಡುವ ಒಂದು ದಮ್ಮಿದ್ರೆ ನಿಮ್ಮ ಫೇಸ್ ಇಂದ ಮಾಸ್ಕ್ ಅನ್ನು ತೆಗೆದು ಮಾತನಾಡಿ ಅಂತ ಹೇಳುದು.
ಮಾತನಾಡ್ತಿದ್ದಾಳೆ.
ನಿಮ್ಗೆ ಅಷ್ಟು ಹೆದರಿಕೆ ಯಾಕೆ? ನೀವು ಅವಳನ್ನು ದೂರುವಾಗ ಅಷ್ಟು ಮಾಸ್ಕ್ ಎಲ್ಲ ಹಾಕಿ ಯಾಕೆ ನಿಮ್ಮ ಮುಖವನ್ನು ಹೈಡ್ ಮಾಡುದಂತ? ಹೇ ಗಾಯ್ಸ್, ನಮಸ್ತೆ, ಎಲ್ಲರೂ ಹೇಗಿದ್ದೀರಾ? ಸೌಖ್ಯ ಅಂತ ಭಾವಿಸ್ತೇನೆ. So welcome back to my YouTube channel Kudla Family Vlogs. ಇವತ್ತು ನಾನು ಕನ್ನಡದಲ್ಲಿ ವಿಡಿಯೋ ಮಾಡ್ತಾ ಇದ್ದೇನೆ. ಯಾಕಂದ್ರೆ ಕನ್ನಡ ಮಾತನಾಡಿದ್ರೆ ಎಲ್ಲರಿಗೂ ಅರ್ಥ ಆಗ್ತದೆ, ತುಳು ಮಾತನಾಡಿದ್ರೆ ಕೇವಲ ನಮ್ಮ ಕರಾವಳಿ ಜನರಿಗೆ ಮಾತ್ರ ಅರ್ಥ ಆಗ್ತದೆ. ಅದಕ್ಕೋಸ್ಕರ ಕನ್ನಡದಲ್ಲಿ ವಿಡಿಯೋ ಮಾಡ್ತಾ ಇದ್ದೇನೆ. ಈಗ ನೇರವಾಗಿ ನಾನೊಂದು bigboss ನ ಬಗ್ಗೆ ಮಾತನಾಡ್ಲಿಕ್ಕೆ ಇವತ್ತು ಕೂತ್ಕೊಂಡಿದ್ದೇನೆ. ನಂಗೆ sudeep ಸರ್ ಹತ್ರ ನೇರವಾಗಿ ಒಂದು ಪ್ರಶ್ನೆ ಕೇಳಬೇಕು. ನನ್ನ ಮಾತಲ್ಲಿ ಎಲ್ಲಿಯಾದ್ರೂ ತಪ್ಪಿದ್ದಲ್ಲಿ ದಯವಿಟ್ಟು ಎಲ್ರು ಕ್ಷಮೆ ಕೊಡ್ಬೇಕು. ಆದ್ರೆ ನಂಗೆ ಮನಸ್ಸಿಗೆ ಅನಿಸಿದನ್ನು ನಾನು ಖಂಡಿತವಾಗ್ಲೂ sudeep ಸರ್ ಹತ್ರ ಕೇಳ್ತೇನೆ. ಅದು ಏನಂದ್ರೆ, ಲಾಸ್ಟ್ ವೀಕ್ ಅಲ್ಲಿ ಒಂದು ಇನ್ಸಿಡೆಂಟ್ ಆಯ್ತು. ಅವಳು ಪಾಪ ಅವಳ ಒಂದು ವಿಷಯವನ್ನು ಹೇಳ್ತಾ ಇರ್ತಾಳೆ. ಆಗ ಇವರು sudeep ಸರ್ ಹೇಳ್ತಾರೆ, ನನ್ನ ಪಿತ್ತ ನೆತ್ತಿಗೆ ಏರಿದ್ರೆ ಅಂತ ಒಂದು ಪದ ಬಳಕೆ ಮಾಡ್ತಾರೆ. ಸರ್, ನಿಮ್ಗೆ ಕೇವಲ ರಕ್ಷಿತನ ಹತ್ರ ಮಾತನಾಡುವಾಗ ಮಾತ್ರ ಪಿತ್ತ ನೆತ್ತಿಗೆ ಇರುದಾ? ಒಂದು ಕಣ್ಣಿಗೆ ಬೆಣ್ಣೆ, ಇನ್ನೊಂದು ಕಣ್ಣಿಗೆ ಸುಣ್ಣ, ಈ ತಾರತಮ್ಯ ಯಾಕೆ ಅಂತ ನಾನು ಮೊದಲು ನಿಮ್ಮ ಹತ್ರ ಪ್ರಶ್ನೆ ಮಾಡುದು. ಯಾಕಂದರೆ ಒಂದ ನೀವು ಶ್ರೀಮಂತರ ಮಕ್ಕಳನ್ನು ಇಟ್ಟುಕೊಂಡು ಮಾತ್ರ bigboss ನಡೆಸಬೇಕು. ಬಡ ಮಕ್ಕಳನ್ನು ಅಲ್ಲಿಗೆ ಕರೆದುಕೊಂಡ ನಂತರ ನೀವು ಈ ತಾರತಮ್ಯ ಮಾಡ್ಲೇಬಾರ್ದು. bigboss ಹೇಳಿದ ನಂತರ ಯಾರಿಗೂ ತಾರತಮ್ಯ ಮಾಡಬಾರ್ದು, ಎಲ್ಲರನ್ನು ಒಂದೇ ಸಮ ನೋಡ್ಬೇಕು. ಅದ್ಯಾಕೆ ನಿಮ್ಗೆ ಇವಳ ಹತ್ರ ಮಾತನಾಡುವಾಗ ಮಾತ್ರ ನಿಮ್ಮ ಪಿತ್ತ ನೆತ್ತಿಗೆ ಇರುದು? ಹಾಗೆ ಎಷ್ಟೋ ತಪ್ಪುಗಳನ್ನು ashwinigowda ನು ಮಾಡಿದಾಳೆ. ಅದರ ನಂತರ ಈ ಹುಡುಗಿ ಹತ್ರ ಕ್ಷಮೆಯನ್ನು ಕೇಳಿದಾಳೆ. ಯಾರ ಹತ್ರ? rakshithashetty ಹತ್ರ. ಓಕೆ, ಅದರ ನಂತರ ಅವಳು ಅವಳ ತಪ್ಪನ್ನು ರಿಪೀಟ್ ಮಾಡ್ತಾ ಇದ್ದಾಳೆ ashwinigowda. ಮತ್ತೆ ವೀಕೆಂಡ್ ಆಗುವಾಗ ನಿಮ್ಮ ಹತ್ರ ಬರುವಾಗ ಅವಳು ಒಳ್ಳೆ ಒಂದು ಡೀಸೆಂಟ್ ಆಗಿ ಕುತ್ಕೊಂಡು ನಿಮ್ಮ ಹತ್ರ ಅಣ್ಣ ಅಣ್ಣ ಅಂತ ಹೇಳ್ತಾ ಮಾತನಾಡ್ತಾ ಇರ್ತಾಳೆ. ಈ ಹುಡುಗಿಗೆ ಮನಸ್ಸಲ್ಲಿ ಹೇಗುಂಟು ಅದೇ ರೀತಿ ನಾಲಿಗೆಯಲ್ಲಿ ಬರ್ತಾಳೆ. ಪಾಪ ಕನ್ನಡ ಮಾತನಾಡ್ಲಿಕ್ಕೆ ಆಗದೆ ತಡವರಿಸ್ತಾ ಇರ್ತಾಳೆ. ಅದ್ರಲ್ಲಿ ನೀವು ಅವಳ ಒಂದು ಮಾತಿಗೆ ಗೇಲಿ ಮಾಡ್ತಾ ಪಿತ್ತ ನೆತ್ತಿಗೆ ಇರ್ತದಂತೆ ಹೇಳುವಾಗ ಇದು ಎಷ್ಟು ಸಮ ಸರ್, ನೀವೇ ಹೇಳಿ. ಒಂದ ಬಡ ಮಕ್ಕಳನ್ನು ನೀವು ಕರೆಯಲೇಬಾರ್ದಿತ್ತು bigboss ಗೆ. bigboss ಗೆ ಕರೆದ ನಂತರ ಎಲ್ಲರಿಗೂ ಸರಿಸಮಾನತೆ ಇರ್ಬೇಕು. ನೀವೇ ಒಂದು ಎಷ್ಟೋ ತಿಳುವಳಿಕೆ ಉಳ್ಳವರು. ನಾನು ನಿಮ್ಮ ಫಸ್ಟ್ ಆಫ್ ಆಲ್ ನಿಮ್ಮ ಅಭಿಮಾನಿ. ಯಾಕಂದ್ರೆ ನಿಮ್ಮ ಪ್ರತಿ ಒಂದು ಮೋಟಿವೇಶನ್ ಅನ್ನು ನಾನು ನನ್ನ ಇನ್ಸ್ಟಾಗ್ರಾಮ್ ಸ್ಟೋರಿಯಲ್ಲಿ ಕೂಡ ಶೇರ್ ಮಾಡ್ತಾ ಇರ್ತೇನೆ. ತುಂಬಾ ಖುಷಿ ಆಗ್ತದೆ, ಅಷ್ಟು ಮೋಟಿವೇಶನ್ ಮಾಡ್ತಾ ಇರ್ತೀರಿ. ಆದ್ರೆ ಈ ಹುಡುಗಿಯ ವಿಷಯಕ್ಕೆ ಬರುವಾಗ ನೀವು ಯಾಕೆ ಈ ರೀತಿ ಹೇಳ್ತೀರಿ ಅಂತ ನಂಗೆ ಅರ್ಥ ಆಗ್ಲಿಲ್ಲ. ಅದೊಂದು ತುಂಬಾ ಬೇಸರ ಆಗಿದೆ. ದಯವಿಟ್ಟು ಒಂದು ತಾರತಮ್ಯ ಮಾಡ್ಬೇಡಿ ಸರ್. ಯಾಕಂದ್ರೆ ashwinigowda ನು ವೀಕೆಂಡ್ ಆಗುವಾಗ ಮಾತ್ರ ಅವಳೊಂದು ಒಳ್ಳೆ ಸಭ್ಯಸ್ಥರಾಗಿ ಕೂತ್ಕೊಂಡಿರ್ತಾಳೆ.
ಮಿಡ್ಲಲ್ಲಿ ವೀಕ್ ಡೇಸ್ ಅಲ್ಲಿ ಅವಳು ಯಾವ ರೀತಿ ಹಿಂದ್ಗಡೆಯಿಂದ ರಕ್ಷಿತಾ ಶೆಟ್ಟಿಯ ಬಗ್ಗೆ ಮಾತನಾಡ್ತಿರ್ತಾಳೆ ಜಾಹ್ನವಿ ಜೊತೆ ಅಂತ ಅದು ನೀವು ನೋಡ್ತಾನೆ ಇರ್ಬೋದು. ನಿಮ್ಗೂ ಕೂಡ ನೀವು ನೋಡ್ತಾ ಇರ್ತೀರಲ್ಲ, ಪ್ರತಿಯೊಂದು ಕಡೆ ಕ್ಯಾಮರಾದಲ್ಲಿ ಕ್ಯಾಪ್ಚರ್ ಆಗ್ತಿರ್ತದೆ ಇವ್ರು ಏನೆಲ್ಲ ಸಂಭಾಷಣೆ ಮಾಡ್ತಾ ಇರ್ತಾರಂತ ಹೇಳಿ. ಮತ್ತೆ ಪ್ರತಿ ಸಲ ಇವನು ಯಾರು ಧ್ರುವಂತ್ ಈ ಹುಡುಗಿಗೆ ರಕ್ಷಿತಾ ಶೆಟ್ಟಿಗೆ ಗೇಲಿ ಮಾಡ್ತಾ ಇರ್ತಾನೆ ಫ್ರೆಂಡ್ಸ್ ಜೊತೆ. ಪ್ರತಿ ಸಲ ಕೂಡ ನೀವು ಹೇಳ್ತಾ ಇರ್ತೀರಿ ವೀಕೆಂಡ್ ಅಲ್ಲಿ, ನಿನ್ನ ಕನ್ನಡ ಬಾರಿ ಶುದ್ಧ ಇದೆಯಾ, ನೀನು ಯಾಕೆ ಅವಳಿಗೆ ಕನ್ನಡದಲ್ಲಿ ಆ ರೀತಿ ಎಲ್ಲ ಹೇಳ್ತಿ ಅಂತ. ಮತ್ತೆ ಲಾಸ್ಟ್ ವೀಕ್ ಅಲ್ಲಿ ಮತ್ತೆ ಹೇಳ್ತಾ ಇದ್ದಾನೆ, ಇವಳು ಎಂತ ಗೊತ್ತುಂಟ ಗೈಸ್, ಎಂತ ಗೊತ್ತುಂಟ ಗೈಸ್ ಅಂತ ಹೇಳಿಯೇ ದೊಡ್ಡ ಇದು ಅವಳಿಗೆ ಅವಳೇ ಹೀರೋಯಿನ್ ಅಂತ ಎನಿಸಿದಾಳೆ ಕಾಣ್ಬೇಕು. ಮತ್ತೆ ಇದಕ್ಕೆಲ್ಲ ಬೀಚ್ ಸೈಡ್ಗೆಲ್ಲ ಹೋಗಿ ಮೀನನ್ನು ಇಟ್ಕೊಂಡು ಇದು ಮೀನು ನೋಡಿದ್ದೀರಾ ಅಂತ ಹೇಳ್ತಾಳೆ, ನಾವೇನು ಮೀನನ್ನು ನೋಡದವರ ಅಂತ ಹೇಳ್ತಾನೆ ಇವನು. ಅವಳಿಗೆ ಗೇಲಿ ಮಾಡ್ರೆ ನೋಡುವ, ಅವಳದೇ ಟ್ಯಾಲೆಂಟ್ ಇವನಿಗೆ ಇರ್ಲಿ ನೋಡುವ. ಆ ಹುಡುಗಿ ಯೂಟ್ಯೂಬರ್ ಆದ್ರೂ ಅಷ್ಟೊಂದು ಸಬ್ಸ್ಕ್ರೈಬರ್ ಗೇನ್ ಮಾಡುದಂದ್ರು ಅದು ಅವಳ ಟ್ಯಾಲೆಂಟ್ ಅಂತ ನಾನು ಹೇಳ್ತೇನೆ. ನೋಡ, ಇವನು ಒಂದು ಯೂಟ್ಯೂಬ್ ಮಾಡಿ ಅಷ್ಟು ಜನರನ್ನು ಸಂಪಾದನೆ ಮಾಡಿ ನೋಡುವ ಆಗುದಿಲ್ಲ. ಒಬ್ರಿಗೆ ಗೇಲಿ ಮಾಡ್ಲಿಕ್ಕೆ ತುಂಬಾ ಸುಲಭ. ಅವನು ಹೇಳ್ತಾ ಇರ್ತಾನೆ, ಅವಳು ಪ್ರತಿಯೊಂದು ಎಂತ ಅವಳದು ಅದ್ರಲ್ಲಿ ಕಂಟೆಂಟ್ ಎಲ್ಲ ಟಾಪಿಕ್ ಎಲ್ಲ ಎಂತ ಅಂತ ಇಲ್ಲ ಒಟ್ರಾಸೆಯನ್ನು ಮಾತನಾಡ್ತಾ ಇರ್ತಾಳೆ. ಆದ್ರೆ ಇವಳಿಗೆ ಎಷ್ಟು ಸಬ್ಸ್ಕ್ರೈಬರ್ಸ್ ಬರ್ತಾರೆ, ನೀನು ಒಂದು ಯೂಟ್ಯೂಬ್ ಸ್ಟಾರ್ಟ್ ಮಾಡಿ ಓಪನ್ ಮಾಡಲ್ಲ, ನಿಂಗೆ ಎಷ್ಟು ಜನ ಬರ್ತಾರೆ ಅಂತ ನಾವು ನೋಡ್ತೇವಲ್ಲ. ನೀನ್ ಯಾಕೆ ಅದು ಯಾಕೆ ಅವಳನ್ನೇ ಟಾರ್ಗೆಟ್ ಮಾಡ್ತಿದ್ದಿ? ಪ್ರತಿ ಒಂದು ಕಡೆ ಹೋಗುವಾಗ ಹೋಗುವಾಗ ಇವನು ಬೇರೆಯವರ ವಿಷಯ ಬಿಟ್ಟು ಇವಳನ್ನೇ ಟಾರ್ಗೆಟ್ ಮಾಡ್ತಾ ಇದ್ರು ಪ್ರತಿಯೊಂದು. ಅಂದ್ರೆ ಇವಳು ಉಂಟಲ್ಲ ಅವನ ಟಾರ್ಗೆಟ್, ಗೊತ್ತಾಯ್ತಾ? ಈ ಹುಡುಗಿಯನ್ನೇ ಡೈರೆಕ್ಟ್ ಆಗಿ ಅವನು ಟಾರ್ಗೆಟ್ ಮಾಡ್ತಾ ಇದ್ದಾನೆ. ಯಾಕಂದ್ರೆ ಇವಳು ಒಳ್ಳೆ ಫೇಮಸ್, ಒಳ್ಳೆ ಶೈನಿಂಗ್ ಅಲ್ಲಿ ಇದ್ದಾಳೆ ಅಂತ ಇವನಿಗೂ ಗೊತ್ತು. ಇವಳನ್ನೇ ಟಾರ್ಗೆಟ್ ಮಾಡಿದ್ರೆ, ಇವಳಿಗೇನೆ ಡಿಮೋಟಿವೇಟ್ ಮಾಡಿದ್ರೆ ಇವನು ಒಂದು ದೊಡ್ಡ ಹೀರೋ ಆಗಿ ಇರ್ಬಹುದಲ್ಲ ಅಂತ ಹೇಳಿ ಇವನಿಗೆ ಅಷ್ಟು ಮಂದಿ ಅಲ್ಲಿ ಚೀ ಥೂ ಅಂತ ಹೇಳಿದ್ದಾರೆ. ಮೊನ್ನೆ ರಿಷದ್ ಕೂಡ ಅವನಿಗೆ ಇವಳು ರಾಶಿಕಾ ಶೆಟ್ಟಿ ಹೇಳ್ತಾಳೆ, ನೀನು ಲವ್ ಆಂಗಲ್ ಸ್ಟಾರ್ಟ್ ಮಾಡು ಅಂತ ಹೇಳಿ, ಎಬೆ ಅವನ ಥೂ ಅಂತ ಹೇಳಿದಾಳೆ ಅವಳು. ಅವಳೇ ವ್ಯಾಕರಿಸಿ ಉಗಿದ್ದಿದ್ದಾಳೆ ಯಾರು ರಿಷಾ. ಅದಕ್ಕೆ sudeep ಸರ್ ಹೇಳಿದ್ದಾರೆ, ಅದ್ಯಾಕೆ ಗಂಡಸರಿಗೆ ಆ ರೀತಿ ಎಲ್ಲ ಇನ್ಸಲ್ಟ್ ಮಾಡೋದು ಅಂತ ಹೇಳಿದ್ದಾರೆ. ಆ ಬಗ್ಗೆ ಕ್ಲಾಸ್ ತಗೊಂಡಿದ್ದಾರೆ sudeep ಸರ್, ಇಲ್ಲ ಅಂತ ಹೇಳುದಿಲ್ಲ. ಆದ್ರೆ ದಯವಿಟ್ಟು ಪ್ರತಿ ಸಲ ಕೂಡ ರಕ್ಷಿತಾ ಶೆಟ್ಟಿಯ ವಿಷಯ ಬರುವಾಗ ನೀವು ವೀಕೆಂಡ್ ಅಲ್ಲಿ ಆ ರೀತಿ ಮಾಡ್ಬೇಡಿ ಅಂತ ನಾನು ಹೇಳುದು. ಇನ್ನೊಂದು, ಇನ್ಸ್ಟಾಗ್ರಾಮ್ ಅಲ್ಲಿ ಒಬ್ಳು ಬಂದಿದ್ದಾಳೆ ಮುಖಕ್ಕೆ ಮಾಸ್ಕ್ ಹಾಕಿಕೊಂಡು. ಅವಳದು ಹೆಸರು ನಂಗೆ ನೆನಪಿಲ್ಲ, ಯಾಕಂದ್ರೆ ನಂಗೆ ಮೆಮೊರಿ ಪವರ್ ತುಂಬಾ ವೀಕ್ ಇದೆ. ಗಂಗಮ್ಮನ ಯಾರೋ ಒಂದು ಇನ್ಸ್ಟಾಗ್ರಾಮ್ ಅಲ್ಲಿ ಬರ್ತಾ ಇದ್ದಾಳೆ ಇತ್ತೀಚೆಗೆ bigboss ಬಗ್ಗೆ. ಅದು ಕೂಡ ಯಾರನ್ನು ಟಾರ್ಗೆಟ್ ಮಾಡಿ, ಕೇವಲ ರಕ್ಷಿತಾ ಶೆಟ್ಟಿಯನ್ನು ಟಾರ್ಗೆಟ್ ಮಾಡಿ ಮಾತನಾಡ್ತಿದ್ದಾಳೆ. ಅವಳು ಕುಳ್ಳಿ, ಅವಳಿಗೆ ಏಜ್ ಆಗಿದೆ, ಅದು ಗೊತ್ತಾಗುದಿಲ್ಲ, ಅವಳೆಲ್ಲ ಆಕ್ಟಿಂಗ್ ಮಾಡುದು ಆ ಕಡೆಯಿಂದ ಈ ಕಡೆ, ಈ ಕಡೆಯಿಂದ ಆ ಕಡೆ ಅಂತ. ನಾನು ಫಸ್ಟ್ ಆ ಹೆಂಗಸಿಗೂ ಕೂಡ ಹೇಳುದು, ನಿಮ್ಗೆ ಒಂದು ನಿಜವಾಗ್ಲೂ ಒಂದು ದಮ್ಮಿದ್ರೆ, ಒಂದು ಎಲ್ಲರನ್ನು ಫೇಸ್ ಮಾಡುವ ಒಂದು ದಮ್ಮಿದ್ರೆ ನಿಮ್ಮ ಫೇಸ್ ಇಂದ ಮಾಸ್ಕ್ ಅನ್ನು ತೆಗೆದು ಮಾತನಾಡಿ ಅಂತ ಹೇಳುದು. ನಿಮ್ಗೆ ಅಷ್ಟು ಹೆದರಿಕೆ ಯಾಕೆ? ನೀವು ಅವಳನ್ನು ದೂರುವಾಗ ಅಷ್ಟು ಮಾಸ್ಕ್ ಎಲ್ಲ ಹಾಕಿ ಯಾಕೆ ನಿಮ್ಮ ಮುಖವನ್ನು ಹೈಡ್ ಮಾಡುದಂತ ನಾನು ಆ ಹೆಂಗಸಿಗೆ ಕೇಳುದು. ನಿಮ್ಗೆ ಒಂದು ವೇಳೆ ರಿಯಾಲಿಟಿ ಮಾತನಾಡುದಿದ್ರೆ, ಒಂದು ಏನಾದ್ರೂ ಒಂದು ಕರೆಕ್ಟ್ ಆಗಿ ಹೇಳುದಿದ್ರೆ ಯಾಕೆ ಮಾಸ್ಕ್ ಹಾಕ್ಬಾರ್ದಲ್ವಾ? ಯಾಕೆ ಮಾಸ್ಕ್ ಹಾಕಿ ನಿಮ್ಮ ಮುಖ ಅಡಗಿಸಿ ಅವಳಿಗೆ ಪಾಯಿಂಟ್ ಔಟ್ ಮಾಡಿ ಹೇಳ್ತಿದ್ದೀರಿ? ಯಾಕಂದ್ರೆ ನಿಮ್ಗೆ ಹೆದರಿಕೆ ಇದೆ, ಅದಕ್ಕೋಸ್ಕರ ನೀವು ಮಾಸ್ಕ್ ಹಾಕಿ ಇದು ಮಾಡ್ತಾ ಇದ್ದೀನಿ. ಇನ್ನೊಂದೇನಂದ್ರೆ ಅವಳ ಆ bigboss ಅಲ್ಲಿ ಎಲ್ಲರಿಗಿಂತ ಸಣ್ಣವಳು ಅವಳೇ, ಅದಕ್ಕೋಸ್ಕರ ಸಣ್ಣವಳಂತ ಹೇಳಿ ಕುಳ್ಳಿ ಹೈಟ್ ಇದ್ದಾಳೆ, ಅದೆಲ್ಲ ಯಾಕೆ ನಿಮ್ಗೆ? ಅದೆಲ್ಲ ನಿಮ್ಗೆ ಅಧಿಕ ಪ್ರಸಂಗ ಯಾಕೆ? ನೀವು ಒಂದು ತಾಯಿ, ಅವಳ ತಾಯಿಯ ವಯಸ್ಸಿನವರು ನೀವು, ನೀವು ಅವಳಿಗೆ ಯಾಕೆ ಇದು ಮಾಡ್ತೀರಿ? ನಿಮ್ಮ ಮಗಳಿಗೆ ಯಾರಾದ್ರೂ ಆ ರೀತಿ ಎಲ್ಲ ಬುಲ್ಲಿಂಗ್ ಮಾಡಿದ್ರೆ ನೀವು ಬಿಡ್ತೀರಾ? ಇಲ್ಲಲ್ಲ, ನಿಮ್ಮದು ಎಷ್ಟುಂಟು ಅಷ್ಟು ಮಾತ್ರ ನೋಡ್ಕೊಳ್ಳಿ. ಯಾಕಂದ್ರೆ ಪ್ರತಿ ಒಂದೊಂದು ಆಕ್ಟರ್ಸ್ಗೆ ಒಂದೊಂದು ಅಭಿಮಾನಿಗಳು ಇರ್ತಾರೆ. ಅದೇ ರೀತಿ ನಾನು ಕೂಡ ಅವಳ ಅಭಿಮಾನಿ. ಸೊ ನಿಮ್ಗೆ ಅವಳನ್ನು ದೂರಿ ನಿಮ್ಮ ಬೇಳೆ ಬೇಯಿಸ್ಲಿಕ್ಕೋಸ್ಕರ ನಿಮ್ಮ Instagram ಅಲ್ಲಿ ರಕ್ಷಿತಾ ಶೆಟ್ಟಿಯನ್ನೇ ಟಾರ್ಗೆಟ್ ಮಾಡಿ ದೂರುದು ಅಗತ್ಯ ಇಲ್ಲ. ನಿಮ್ಗೆ ರಿಯಲ್ ಆಗಿ ಒಂದು ದಮ್ ಇದೆಯಾ, ಒಂದು ಎಲ್ಲರನ್ನು ಫೇಸ್ ಮಾಡೋ ಒಂದು ದಮ್ ಇದೆಯಾ, ಮುಖದಿಂದ ಮಾಸ್ಕ್ ಅನ್ನು ಕಳಚಿ ಡೈರೆಕ್ಟ್ ಆಗಿ ಮಾತನಾಡಿ, ಆಗ ನಾವು ಸಹ ಒಂದು ನೋಡ್ತೇವೆ. ಅದರ ನಂತರ ಮಾಸ್ಕ್ ಹಾಕಿ ಯಾರನ್ನೋ ದೂರುದು ಅದೆಲ್ಲ ನಿಮ್ಗೆ ಶೋಭೆ ತರುದಿಲ್ಲ. ಯಾಕಂದ್ರೆ ಒಂದು ಮಧ್ಯ ವಯಸ್ಸಿನ ಲೇಡಿ ನೀವು, ಅದು ಅವಳನ್ನೇ ಟಾರ್ಗೆಟ್ ಮಾಡ್ತಿದ್ದಾರೆ. ಯಾರು ನೋಡ್ಲಿಲ್ಲ, ಒಂದು Instagram ಅಲ್ಲಿ ಹೋಗಿ ನೋಡಿ ಆ ಒಂದು ಹೆಂಗಸಿದು, ಮಧ್ಯ ವಯಸ್ಸಿನ ಹೆಂಗಸಿದೊಂದು ಫುಲ್ ವೈರಲ್ ಆಗ್ತಾ ಉಂಟು ರಕ್ಷಿತಾ ಶೆಟ್ಟಿಯನ್ನು ದೂರಿ. ನೋಡಿ, ನಾವು ಪ್ರತಿಯೊಬ್ರು ಕರಾವಳಿ ಜನರು ಎಲ್ಲರೂ, ಕರಾವಳಿ ಜನರಲ್ಲದೆ ಬೇರೆಯವರು ಬೇರೆ ಬೇರೆ ಸ್ಟೇಟ್ ಇಂದ ಕೂಡ ಆ ರಕ್ಷಿತಾ ಶೆಟ್ಟಿಯನ್ನು ತುಂಬಾ ಅಪ್ರಿಶಿಯೇಟ್ ಮಾಡ್ತಿದ್ದಾರೆ, ತುಂಬಾ ಅವಳದು ಫ್ಯಾನ್ಸ್ ಇದ್ದಾರೆ. ಯಾಕಂದ್ರೆ ಅವಳು ಸೀದಾ ಸೀದಾ ಹುಡುಗಿ, ಮನಸ್ಸಲ್ಲಿ ಹೇಗುಂಟು ಅದೇ ರೀತಿ ನಾಲಿಗೆಯಲ್ಲಿ ಕೂಡ ಮಾತನಾಡ್ತಾಳೆ. ಈಗ ಅವಳಿಗೆ ಒಬ್ರು ಪ್ರೀತಿ ತೋರಿಸಿದ್ರೆ ಅವರ ಜೊತೆಗೇನೆ ಸ್ಟಿಕ್ ಆಗಿರ್ತಾಳೆ ಅವಳು. ಯಾಕಂದ್ರೆ ashwinigowda ಸ್ಟಾರ್ಟಿಂಗ್ ಇಂದ ಈಗ ತನಕ ಯಾವುದೇ ರೀತಿ ಅವಳಿಗೆ ಪ್ರೀತಿ ಮಾಡ್ಲಿಲ್ಲ. ಅದಕ್ಕೋಸ್ಕರ ಅವಳು ಗಿಲ್ಲಿ ಗಿಲ್ಲಿ ಯಾಕಂದ್ರೆ ಅಣ್ಣ ಅಣ್ಣ ಅಂತ ಹೇಳ್ತಾ ಇರ್ತಾಳೆ. ಗಿಲ್ಲಿ ಕೂಡ ಎಲ್ಲರನ್ನು ಮನರಂಜನೆ ಕೊಡ್ತಾ ಇರ್ತಾನೆ. ಇಡೀ ಒಂದು ಅಟ್ಮಾಸ್ಫಿಯರ್ ಇದು ಒಂಥರ ಸಂತೋಷ ಅಂತ ಹೇಳ್ತಾರೆ, ಅದೇ ರೀತಿ ವಾತಾವರಣ ಇರ್ತದೆ. ರಘು ಕೂಡ ಎಲಿಮಿನೇಟ್ ಅಂತ ಹೇಳುವಾಗ ಅವನ ಒಂದು ಸರದಿ ಬರುವಾಗ ಅವನು ಮನೆಯಿಂದ ಹೊರಗೆ ಹೋಗುವ ಒಂದು ಸನ್ನಿವೇಶ ಬರ್ತದೆ. ಆಗ ಅವನು ಕ್ಯಾಪ್ಟನ್ ಇದಕ್ಕೆ ಗಿಲ್ಲಿಯನ್ನು ಸೆಲೆಕ್ಟ್ ಮಾಡ್ತಾನೆ. ಯಾಕೆ ಸೆಲೆಕ್ಟ್ ಮಾಡ್ತಾನೆ? ಯಾಕಂದ್ರೆ ಗಿಲ್ಲಿದು ಹೇಗೆ ಎಲ್ಲರನ್ನು ನಗೆಗಡಲಲ್ಲಿ ತೇಲಿಸ್ತಾ ಇರ್ತಾನೆ, ಅದೇ ರೀತಿ ಮನಸ್ಸು ಕೂಡ ಒಳ್ಳೇದಿರ್ತದೆ. ಎಲ್ಲರಿಗೂ ಒಂದು ನಗಿಸುವ ಒಂದು ಕಲೆ ಬರುದಿಲ್ಲ, ಅದು ಎಲ್ಲರಿಗೂ ಬರುದು ಸಹ ಇಲ್ಲ, ನಾನು ಫಸ್ಟ್ ಆಫ್ ಆಲ್ ಹೇಳುದು. ಹಾಗಾಗಿ ಅವನು ಯಾರ ಮನಸ್ಸನ್ನು ನೋಯಿಸಿಲ್ಲ. ಯಾಕೋಸ್ಕರ ಅಶ್ವಿನಿ ಗೌಡಿಗೆನೆ ಜಾಸ್ತಿ ಟಾರ್ಗೆಟ್ ಮಾಡಿ ಮಾತನಾಡ್ತೇನೆ ಅಂದ್ರೆ, ashwinigowda ಇವನಿಗೆ ತುಂಬಾ ಬಹಳಷ್ಟು ಇನ್ಸಲ್ಟ್ ಮಾಡಿದಾಳೆ. ಅದಕ್ಕೋಸ್ಕರ ಅವನು ಇವತ್ತಿನವರೆಗೂ ಅವಳ ಹತ್ರ ಅದೇ ರೀತಿ ಅವಳು ಹೇಗೆ ಬಿಹೇವ್ ಮಾಡ್ತಾಳೆ ಅದೇ ರೀತಿ ಇದು ಮಾಡ್ತಾ ಇದ್ದಾನೆ. ಯಾಕಂದ್ರೆ ಪ್ರತಿಬಿಂಬದಾಗಿ, ಯಾಕಂದ್ರೆ ಮರ್ಯಾದೆ ಕೊಟ್ಟು ಮರ್ಯಾದೆ ತಗೊಳ್ಬೇಕಂತೆ. ಅದೇ ರೀತಿ ಯಾಕೆ ಆ ಸಿಟ್ಟನ್ನು ಇವಳ ಹತ್ರ ಸಹ ತೋರಿಸ್ಬೋದಲ್ಲ. ರಕ್ಷಿತಾ ಶೆಟ್ಟಿ ಹತ್ರ ಒಳ್ಳೆ ರೀತಿಯಲ್ಲಿ ಇದ್ದಾನೆ, ಒಳ್ಳೆ ಖುಷಿಯಲ್ಲಿದ್ದಾನೆ, ಅವಳನ್ನು ತಮಾಷೆ ಮಾಡ್ತಾ ಇರ್ತಾನೆ, ವಂಶದ ಕುಡಿ ವಂಶದ ಕುಡಿ ಅಂತ ಹೇಳಿ. ಸ್ವಲ್ಪ ಕಾವ್ಯ ಕೂಡ ಸ್ವಲ್ಪ ಚೇಂಜಸ್ ಆಗಿದ್ದಾಳೆ, ಆದ್ರೆ ಹೇಳಿಕ್ಕಾಗುದಿಲ್ಲ. ಪ್ರತಿ ವಾರ ವಾರ ಒಬ್ಬೊಬ್ಬರದ್ದು ಬಿಹೇವಿಯರ್ ಚೇಂಜಸ್ ಆಗ್ತಾ ಇರ್ತದೆ. ಆದ್ರೆ ಅಶ್ವಿನಿ ಗೌಡಗೆ ಇನ್ನು ಕೂಡ ಈ ಹುಡುಗಿಯ ಮೇಲೆ ಇದಿಲ್ಲ. ಒಂದು 5 ತನಕ ಒಂದು ಚಾಕು ಒಂದು ಅವರದ್ದು ಬಗ್ಗೆ ಹೇಳಿಕೆ ಇರ್ತದೆ. ಆಗ ರಕ್ಷಿತಾ ಶೆಟ್ಟಿಗೆ ಒಂದು 5 ಚಾಕು ಬಿದ್ದಿದೆ ಅವಳದು ಕ್ಯಾರೆಕ್ಟರ್ ಬಗ್ಗೆ ಹೇಳಿ. ಇವಳಿಗೆ ಇನ್ನು ಸಮೇತ ಇವಳ ಮನಸ್ಸಿಂದ ಆ ಒಂದು ದ್ವೇಷ ಈ ಹುಡುಗಿಯ ಮೇಲೆ ಹೋಗ್ಲಿಲ್ಲ ಅಂತ ನಾನು ಹೇಳುದು. ಜಾಹ್ನವಿ ಕೂಡ ಹಾಗೇನೆ.
Sudhir ಅವನು ಕಾಕ್ರೋಚ್ ಇದ್ದಾನಲ್ಲ, ಅವನು ಎಲಿಮಿನೇಟ್ ಆಗಿ ಹೋಗುವಾಗ ತುಂಬಾ ಇಬ್ರು ಸಹ ನಾಟಕ ಮಾಡಿ ಮೊಸಳೆ ಕಣ್ಣೀರು ಇಡ್ತಾರೆ. ಅದರ ನಂತರ ತುಂಬಾ ಒಳ್ಳೇದಿದ್ದ, ನಮ್ಮ ಜೊತೆ ಒಳ್ಳೇದಿದ್ದ, ಹಾಗೆ ಹೀಗೆ ತುಂಬಾ ಗೊಳೋ ಅಂತ ಅಳ್ತಾರೆ. ಯಾಕಂದ್ರೆ ನಾಲ್ಕು ಕಡೆ ಸಹ ಕ್ಯಾಮರಾ ಇದೆ ಅಂತ ಇವರಿಗೂ ಗೊತ್ತು. ಅದರ ನಂತರ ಇವರು ಬಾತ್ರೂಮ್ ಹೋಗಿ ಅವರದ್ದು ಒಂದು ಮೈಕ್ ಅನ್ನು ತೆಗೆದು ಇಬ್ಬರು ಪುಸ್ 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 ಅಂತ ಮಾತನಾಡ್ತಾ ಇರ್ತಾರೆ. ಇವರು ನಿಯಮ ಉಲ್ಲಂಘನೆ ಮಾಡ್ಬೋದು, ಬಾಕಿದವರು ಮಾಡಿದ್ರೆ ಇವಳಿಗೆ ದೊಡ್ಡ ಒಂದು ಇಡೀ ಮನೆಯನ್ನು ರಂಪ ಮಾಡ್ತಾಳೆ. ಯಾರು? ashwinigowda. ಇವರಿಬ್ಬರು ನಿಯಮ ಉಲ್ಲಂಘನೆ ಮಾಡಿ ಬಾತ್ರೂಮ್ ಅಲ್ಲಿ ಹೋಗಿ ಕುಸ್ ಕುಸ್ ಮಾತನಾಡ್ತಾರೆ. ಅದರ ನಂತರ ಕೇಕೆ ಹಾಕಿ ನಗ್ತಾ ಇರ್ತಾರೆ. ಇವರು ಹೊರಗಡೆ ಕ್ಯಾಮರಾದಲ್ಲಿ ಜೋರು ಸುಧೀರ್ ಹೋದಾಗೆ ಅವನೊಂದು ಇಮೋಷನಲ್ ಆಗಿ ಒಂದು ಅಳುವ ಒಂದು ಸೀನ್ ಇವರದು, ಮೊಸಳೆ ಕಣ್ಣೀರು. ಅದೇ ಒಳಗಡೆ ಹೋಗಿ ಕೇಕೆ ಮಾಡಿ ತಮಾಷೆ ಮಾಡಿ ನಗ್ತಾ ಇರ್ತಾರೆ. ಈಗ ನೀವೇ ಹೇಳಿ, ಯಾರು ಮುಖವಾಡ ಹಾಕಿ ಅಲ್ಲಿ ಆಕ್ಟಿಂಗ್ ಮಾಡ್ತಿದ್ದಾರೆ? ಯಾಕೆ ರಕ್ಷಿತಾ ಶೆಟ್ಟಿಗೆ ಹೇಳುದು ಇವಳು ಅಲ್ಲಿಂದ ಎಲ್ಲಿಗೆ? ಅವಳು ಯಾವ ರೀತಿ ಇದ್ದಾಳೆ ಅದೇ ರೀತಿ ಇದ್ದಾಳೆ. ಅವಳಿಗೆ ಯಾರು ಇಷ್ಟ ಇದ್ದಾರೆ ಅವರ ಜೊತೆ ಜಾಸ್ತಿ ಮಿಂಗಲಾಗಿ ಮಾತನಾಡ್ತಿದ್ದಾಳೆ. ರಘು ಹತ್ರ ಒಳ್ಳೆ ರೀತಿಯಲ್ಲಿ ಇದ್ದಾಳೆ, ಗಿಲ್ಲಿ ಹತ್ರ ಒಳ್ಳೆ ರೀತಿ ಇದ್ದಾಳೆ, ಮತ್ತೆ ಚಂದ್ರಪ್ರಭಾ ಅವನ ಜೊತೆನೂ ಒಳ್ಳೆ ರೀತಿಯಲ್ಲಿ ಅವರಿಬ್ರು ಎಲಿಮಿನೇಟ್ ಆಗಿ ಹೋಗಿದ್ದಾರೆ. ಮಲ್ಲಮ್ಮನ ಹತ್ರನೂ ಒಳ್ಳೆ ರೀತಿಯಲ್ಲಿ ಇದ್ಲು. ಪಾಪ ಅವಳನ್ನು ಯಾರು ಪ್ರೀತಿ ಮಾಡ್ತಾರೆ ಅವರ ಜೊತೆ ಜಾಸ್ತಿ ಇರ್ತಾಳೆ ಅವಳು. ಹಾಗಾಗಿ ಯಾವುದೇ ಒಂದು ತಾರತಮ್ಯ ದಯವಿಟ್ಟು ಮಾಡಬೇಡಿ. ನಮ್ಮದೆಲ್ಲರದು ಸಪೋರ್ಟ್ ಈ ಹುಡುಗಿಗೇನೆ ಇದೆ, ಯಾರಿಗೆ? ರಕ್ಷಿತಾ ಶೆಟ್ಟಿಗೆನೆ ಇದೆ. ಖಂಡಿತವಾಗ್ಲೂ ಅವಳು ಫೈನಲಿಸ್ಟ್ ಗೆ ಬರ್ತಾಳೆ. ನನ್ನ ಕೂಡ ಸಪೋರ್ಟ್ ಖಂಡಿತವಾಗ್ಲೂ ಇದೆ. ನನ್ನ ಎಲ್ಲ ಫ್ಯಾನ್ ಫಾಲೋವರ್ಸ್ ಗೆ ಕೂಡ ಅವಳಿಗೆ ಸಪೋರ್ಟ್ ಮಾಡ್ಲಿಕ್ಕೆ ನಾನು ಕೂಡ ಹೇಳಿದ್ದೇನೆ. ಬಡವರ ಮಕ್ಕಳು ನಿಜವಾಗ್ಲೂ ಬೆಳಿಬೇಕು. ಇವರದು ಶ್ರೀಮಂತರದ್ದು ಎಷ್ಟೇ ದರ್ಪ ಇದ್ರು ಕೂಡ ಉಂಟಲ್ಲ, ಅದು ಅವರ ಹತ್ರನೇ ಇಟ್ಕೊಳ್ಳಿ. ಯಾಕಂದ್ರೆ ಎಲ್ಲರೂ ಇದು ಎಂತ ಹೇಳ್ತಾರೆ ಗೊತ್ತಾ, ಈ ಒಂದು ಹುಡುಗಿಯನ್ನು ನೋಡುವಾಗ ನಂಗೆ ಅನಿಸ್ತದೆ ರಕ್ಷಿತಾ ಶೆಟ್ಟಿಯನ್ನು ತುಳಿದಷ್ಟು ಅವಳು ಮೇಲೆ ಬರ್ತಾ ಇದ್ದಾಳೆ. ಅವಳಿಗೆ ಎಷ್ಟು ಇದು ಮಾಡಿದ್ರು ಅವಳು ಕರೆಕ್ಟ್ ಆಗಿ ಈಗ ಆನ್ಸರ್ ಕೊಡ್ಲಿಕ್ಕೆ ಅವಳಿಗೆ ಅಷ್ಟೊಂದು ತಾಕತ್ತು ಬಂದಿದೆ. ಯಾಕಂದ್ರೆ ಪಾಪ ಕನ್ನಡನೇ ಹೇಳುದು, ಕನ್ನಡ ಅಷ್ಟು ಬೇಗ 6 ತಿಂಗಳಲ್ಲಿ ಕಲ್ತು ಯಾರು ಅಷ್ಟು ಸರಾಸರ ಮಾತನಾಡ್ಲಿಕ್ಕೆ ಆಗುದಿಲ್ಲ. ಆದ್ರೂ ಆ ಹುಡುಗಿ ಅಷ್ಟು ಅವಳಿಗೆ ಗೇಲಿ ಮಾಡುವಾಗ ಅವಳಿಗೊಂದು ರಿಟರ್ನ್ ಅವರಿಗೆ ಕ್ವಶನ್ಗೆ ಆನ್ಸರ್ ಮಾಡ್ಲಿಕ್ಕೆ ಅಷ್ಟು ತಾಕತ್ತು, ಕನ್ನಡದಲ್ಲಿ ಹೇಳುವಷ್ಟು ತಾಕತ್ತು ಆ ಹುಡುಗಿಗೆ ಕೊಟ್ಟಿದ್ದಾಳೆ. ಒಳ್ಳೆ ರೀತಿಯಲ್ಲಿ ನಿಭಾಯಿಸ್ಕೊಂಡು ಹೋಗ್ತಾಳೆ. ಅವಳಿಗೆ ಅವನು ಟಾರ್ಗೆಟ್ ಮಾಡಿ ಗೇಲಿ ಮಾಡ್ತಾ ಇರುವಾಗ ಧ್ರುವಂತ್, ಇವಳು ಹೇಳ್ತಾಳೆ, ನಾನು 6 ತಿಂಗಳಲ್ಲಿ ಕನ್ನಡ ಚಾನೆಲ್ ಮಾಡಿ ನಾನು bigboss ಬಂದಿದ್ದೇನೆ, ಇದು ನನ್ನ ತಾಕತ್ತು, ನಿನ್ನನ್ನು ಅಣ್ಣ ಅಂತ ಹೇಳಿಕೆ ಕೂಡ ನಂಗೆ ಇಷ್ಟ ಇಲ್ಲ, ನಾನು ಸರ್ ಅಂತ, ಧ್ರುವಂತ್ ಸರ್ ಅಂತಲೇ ಹೇಳ್ತಾಳೆ ಅವಳು. ಅದು ನಂಗೆ ತುಂಬಾ ಖುಷಿ ಆಯ್ತು. ಯಾಕಂದ್ರೆ ನೋಡಿ, ಪ್ರತಿಯೊಬ್ಬರಿಗೂ ಮರ್ಯಾದೆ ಕೊಟ್ಟು ಮರ್ಯಾದೆ ತಗೊಳ್ಬೇಕು. ಅವಳಿಗೆ ಪ್ರೀತಿ ಕೊಟ್ಟು ನೋಡಿ ಅಂತೆ, ಅದೇ ರೀತಿ ನಿಮ್ಗೆ ಕೂಡ ಪ್ರೀತಿ ಕೊಡ್ತಾಳಂತೆ ನಾನು ಹೇಳುದು. ಸೊ ಹಾಗಾಗಿ ಎಲ್ಲರೂ ಈ ಹುಡುಗಿಯನ್ನು ನಾವೊಂದು ಸಪೋರ್ಟ್ ಮಾಡ್ತಿರುವ ಲಾಸ್ಟ್ ತನಕ, ನಡುವಲ್ಲಿ ಯಾರು ಸಹ ಕೈ ಬಿಡ್ಬೇಡಿ. ಖಂಡಿತವಾಗ್ಲೂ ಈ ಹುಡುಗಿ ಫೈನಲಿಸ್ಟ್ ತನಕ ಬರ್ಬೇಕು ಅಂತ ನನ್ನದು ಕೂಡ ಆಸೆ. ಸೊ ನನ್ನ ಫ್ಯಾನ್ ಫಾಲೋವರ್ಸ್ಗೆ ಕೂಡ ತುಂಬಾ ಮಂದಿಗೆ ನಾನು ಹೇಳಿದ್ದೇನೆ ಅವಳಿಗೆ ಸಪೋರ್ಟ್ ಮಾಡ್ಲಿಕ್ಕೆ. ಸೊ ನಮ್ಮೆಲ್ಲರದು ಆ ಹುಡುಗಿಗೆ ಒಂದು ಸಪೋರ್ಟ್ ಇದೆ. ಓಕೆ, ಸೊ ವಿಡಿಯೋ ಇಲ್ಲಿಗೆನೆ ಎಂಡ್ ಮಾಡ್ತಾ ಇದ್ದೇನೆ. ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿದ್ದೀರಾ ಅವರೆಲ್ಲರಿಗೂ ನನ್ನ ತುಂಬ ಹೃದಯದ ಧನ್ಯವಾದಗಳು. Keep supporting and bye.